ಕೂಡ್ಲಿಗಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಗನ್ ಹಿಡಿದು ಹೋರಾಡಲು ನಾನು ನಮ್ಮ ಕುಟುಂಬದವರೆಲ್ಲರೂ ಸಿದ್ಧ ಎಂದು ಎಲ್ಎಸ್ ಬಶೀರ್ ಅಹಮದ್ ಹೇಳಿಕೆ ನೀಡಿದ್ದಾರೆ. ದೇಶದ ರಕ್ಷಣೆಯ ವಿಷಯ ಅಂತ ಬಂದಾಗ ಅಗತ್ಯವಿದ್ದಲ್ಲಿ ದೇಶದ ಪರ ಹೋರಾಡಲು ತಾವು ಯುದ್ಧ ಭೂಮಿಗೆ ತೆರಳಲು ಸಿದ್ಧರಿರುವುದಾಗಿ ಹಿರಿಯ ವಕೀಲರು ಹಾಗೂ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಎಲ್ಎಸ್ ಬಶೀರ್ ಅಹಮದ್ ತಿಳಿಸಿದ್ದಾರೆ. ಅವರು ಪಟ್ಟಣದ ಅಂಚಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಹೊಸಪೇಟೆ ರಸ್ತೆಯಲ್ಲಿ ಕರ್ನಾಟಕ ಮುಸ್ಲಿಂ ಸಂಘಟನೆಯ ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ನಾನು ಮಾತ್ರವಲ್ಲ, ನಮ್ಮ ಇಡೀ ಕುಟುಂಬ ಸದಸ್ಯರೆಲ್ಲರೂ ದೇಶದ ಹಿತಕ್ಕಾಗಿ, ರಕ್ಷಣೆಗಾಗಿ ಯುದ್ಧ ಭೂಮಿಗೆ ತೆರಳಲು ಸದಾ ಸಿದ್ಧ ಎಂದರು. ಪಾಕಿಸ್ತಾನ ಮಾತ್ರವಲ್ಲ, ಯಾವುದೇ ದೇಶದ ವಿರುದ್ಧ ಭಾರತ ಯುದ್ಧ ನಡೆಸಿದ ಸಂದರ್ಭದಲ್ಲಿ ತಮ್ಮ ಅಗತ್ಯತೆ ಅನಿವಾರ್ಯತೆ ಇದ್ದಲ್ಲಿ ಯುದ್ಧ ಭೂಮಿಯಲ್ಲಿ ಗನ್ ಹಿಡಿದು ಶತ್ರುಗಳ ವಿರುದ್ಧ ಹೋರಾಡಲು ಸಿದ್ಧ ಎಂದು ಹೇಳಿದ್ದಾರೆ. ತಾವು ವಿದ್ಯಾರ್ಥಿ ಜೀವನದಿಂದಲೂ ಅನ್ಯಾಯದ ವಿರುದ್ಧ ಹೋರಾಟಗಳನ್ನ ಮಾಡುತ್ತಲೇ ಬಂದಿದ್ದು, ಈವರೆಗೆ ನೂರಾರು ಬೃಹತ್ ಹೋರಾಟಗಳಲ್ಲಿ ಭಾಗಿಯಾಗಿದ್ದು, ಉಸಿರಿರುವವರೆಗೂ ನಾಡಿನ ಹಿತಕ್ಕಾಗಿ, ದೇಶದ ರಕ್ಷಣೆಗಾಗಿ ತಮ್ಮ ತನು ಮನ ಧನಾದಿಗಳ ಸೇವೆ ಮೀಸಲಿರಿಸುವುದಾಗಿ ತಿಳಿಸಿದ್ದಾರೆ. ಪಹಲ್ಗಾಮ್ ದುರ್ಘಟನೆ ಖಂಡನೀಯವಾದದ್ದು, ಉಗ್ರರ ದಮನವಾಗಬೇಕಾಗಿದೆ. ದೇಶ ನಾಡು ಅಂತ ಬಂದಾಗ ತಾವು ಎಲ್ಲಾ ರೀತಿಯ ಹೋರಾಟಕ್ಕೂ ಸದಾ ಸಿದ್ಧರಿರುವುದಾಗಿ ಅವರು ತಿಳಿಸಿದರು. ಕರ್ನಾಟಕ ಮುಸ್ಲಿಂ ಸಂಘಟನೆ ದಲಿತರ, ದಮನಿತರ, ಶೋಷಿತರ, ಕಡು ಬಡವರ ಧ್ವನಿಯಾಗಿ ಸೇವೆ ಮಾಡುತ್ತದೆ ಎಂದರು. ಅನ್ಯಾಯವನ್ನು ಖಂಡಿಸುತ್ತದೆ, ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಮುಸ್ಲಿಂ ಜನಾಂಗಕ್ಕೆ ನ್ಯಾಯಯುತವಾಗಿ ಸಲ್ಲಿಸಬೇಕಾದ ಸೌಲಭ್ಯಗಳನ್ನು ಸರ್ಕಾರ ಕೊಡಬೇಕಾಗಿದೆ ಎಂದರು. ನಾವು ಹಿಂದುಳಿದ ಅಲ್ಪಸಂಖ್ಯಾತರಾಗಿದ್ದು ಸಂವಿಧಾನದ ಆಶಯದಂತೆ ನ್ಯಾಯಬದ್ಧವಾಗಿ ನೀಡಬೇಕಾದ ಅನುಕೂಲತೆಗಳನ್ನು ಶೀಘ್ರವೇ ಸಮರ್ಪಕವಾಗಿ ಕಲ್ಪಿಸುವಂತೆ ಈ ಮೂಲಕ ಸಂಘ ಸರ್ಕಾರಕ್ಕೆ ಮನವಿ ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಮಾಜಿ ಶಾಸಕರಾದ ಶಿರಾಜ್ ಶೇಖರ್ ಅವರು ಕಚೇರಿ ಉದ್ಘಾಟಿಸಿ ಮಾತನಾಡಿದ್ದಾರೆ. ಪಹಲ್ಗಾಮ್ ದುರ್ಘಟನೆ ಖಂಡನೀಯವಾದದ್ದು, ಅಮಾನವೀಯ ಘಟನೆಗೆ ಕಾರಣರಾದ ಉಗ್ರರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಎಂದರು. ಭಾರತೀಯ ಮುಸಲ್ಮಾನರು ದೇಶದ್ರೋಹಿಗಳೆಲ್ಲ, ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಮುಸ್ಲಿಂರ ಪಾತ್ರವಿದೆ ಎಂದರು. ಈಗಲೂ ಕರೆ ಕೊಟ್ಟರೆ ಇಂದಿಗೂ ಪಾಕಿಸ್ತಾನದ ವಿರುದ್ಧ ಹೋರಾಡಲು ಭಾರತೀಯ ಮುಸಲ್ಮಾನರು ಸಿದ್ಧರಿದ್ದೇವೆ ಎಂದು ಹೇಳಿಕೆ ನೀಡಿದ್ದಾರೆ. ವೇದಿಕೆಯಲ್ಲಿದ್ದ ವಿವಿಧ ಗಣ್ಯರು ಮಾತನಾಡಿ, ಕಾರ್ಯಕ್ರಮದ ಆರಂಭದಲ್ಲಿ ಕುರಾನ್ ಪಠಣ ಹಾಗೂ ನಾಡಗೀತೆಯನ್ನ ಹಾಡಲಾಯಿತು. ನಂತರ ಪಹಲ್ಗಾಮ್ದಲ್ಲಿ ಹುತಾತ್ಮರಾದವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಿ ಒಂದು ನಿಮಿಷ ಮೌನಾಚರಣೆಯನ್ನ ಸಲ್ಲಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಮಾಜದ ಗಣ್ಯರಿಗೆ ಸನ್ಮಾನವನ್ನ ನೆರವೇರಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯ ಸಾನ್ನಿಧ್ಯವನ್ನ ಕೂಡ್ಲಿಗಿ ಹಿರೇಮಠ ಸಂಸ್ಥಾನದ ಶಟಸ್ಥಲ ಬ್ರಹ್ಮ ಪ್ರಶಾಂತ ಸಾಗರ ಶಿವಾಚಾರ್ಯ ಸ್ವಾಮಿ, ಡೇವಿಡ್ ಫಾದರ್, ಗಂಗಾವತಿಯ ಬಾಬಾ ಖಾನ್ ಸಾಹೇಬ್ ವಹಿಸಿದ್ರು. ನವರಂಗ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ ಕ್ರಾಂತಿಕಾರಿ ಕವಿ ಹಜರತ್ ಅಬ್ದುಲ್ ಕರೀಂ ಹಾಶಿಂ ಫೀರ್ ದೇಸಾಯಿ, ಕನ್ನಡ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್, ಶರಣೇಶ್ವರ ವಿದ್ಯಾಕೇಂದ್ರದ ಅಧ್ಯಕ್ಷ ಕೆಎಂ ಶಶಿಧರ್ ಸ್ವಾಮಿ, ಪಿಎಚ್ ದೊಡ್ಡರಾಮಣ್ಣ, ಓಂಕಾರ್ ನಾಯಕ್, ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯ ಗೌರವಾಧ್ಯಕ್ಷ ಉಡುಪಿಯ ಸೈಯದ್ ಯಾಸೀನ್ ಹೆಮ್ಮಾಡಿ, ಕಾರ್ಯಾಧ್ಯಕ್ಷ ಎ ಜಾಕೀರ್ ಹುಸೇನ್, ಪ್ರಧಾನ ಕಾರ್ಯದರ್ಶಿ ಸೈಯದ್ ಬುರ್ಖಾನ್ ಯಾಸೀನ್ ಹೆಮ್ಮಾಡಿ, ಮೊಹಮ್ಮದ್ ಸಿರಾಜ್ ಇಸ್ಮಾಯಿಲ್, ಮೊಹಮ್ಮದ್ ಸಾದಿಕುಲ್ಲಾ, ಮೊಹಮ್ಮದ್ ಮೊಹಸಿನ್ ಸಾಬ್ ಸೇರಿದಂತೆ ಕೂಡ್ಲಿಗಿ ಪಟ್ಟಣ, ವಿಜಯನಗರ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧೆಡೆಗಳಿಂದ ಆಗಮಿಸಿದ್ದ ಅನೇಕ ಮುಸ್ಲಿಂ ಮುಖಂಡರು, ಸಂಘಟನೆಯ ಪದಾಧಿಕಾರಿಗಳು, ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ನೂರಾರು ಮುಸಲ್ಮಾನ್ ಬಾಂಧವರು ಹಾಗೂ ವಿವಿಧ ಸಮುದಾಯದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ವಂದೇ ಮಾತರಂ, ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
العالمين الصلاة والسلام على رسول الكريم وآله أصحابه أجمعين أما بعد. ಪರಮದಯಾಮಯನು ಕರುಣಾನಿಧಿಯ ಆದ ಅಲ್ಲಾಹನ ನಾಮದಿಂದ ಒಂದೆರಡು ವಾಕ್ಯಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಇವತ್ತಿನ ಈ ಕರ್ನಾಟಕ ಮುಸ್ಲಿಂ ಸಂಘ ಇದರ ಕೇಂದ್ರ ಕಚೇರಿ ಉದ್ಘಾಟನೆ ಹಾಗೂ ಸಾರ್ವಜನಿಕ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನನ್ನ ಮಿತ್ರರು ಹಾಗೂ ಖ್ಯಾತ ವಕೀಲರಾದ ಎಲ್ ಎಸ್ ಬಶೀರ್ ಅಹಮದ್ರವರೇ ಹಾಗೂ ಈಗ ತಾನೇ ನಿರ್ ನಿರ್ಗಮಿಸಿದಂಥ ಸ್ವಾಮೀಜಿಗಳೇ, ಅದೇ ರೀತಿ ಮಾಜಿ ಎಮ್ ಎಲ್ ಎ ಅವರು ಹಾಗೂ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಿರಾಜ್ ಶೇಖರ್ ಅವರೇ ಹಾಗೂ ಈ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಅತಿಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ನನ್ನ ಸಹೋದರ ಸಹೋದರಿಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ಈ ಕಾರ್ಯಕ್ರಮ ಬಹಳ ಚಂದವಾಗಿ, ತುಂಬ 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 ಚಂದವಾಗಿ ಇವತ್ತು ಈ ಕಾರ್ಯಕ್ರಮ ಜರುಗಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ಈ ವೇದಿಕೆ ಎಲ್ಲರೂ ಮಾತಾಡಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇನ್ನಿತರ ಜನಾಂಗದ ಎಲ್ಲ ಎಲ್ಲ ಮುಖಂಡರುಗಳು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಈ ವೇದಿಕೆ ನೋಡಿದರೆ ಬಹಳ ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಕೂಡ್ಲಿಗಿ ಈಗ ಎಲ್ಲ ಹೇಳ್ತಿದ್ದಾರೆ, ಇಲ್ಲಿ ಕೂಡ್ಲಿಗಿ ಅಂದ್ರೆ ಇದು ಒಂದು ಕೂಡುವ ಸಂಘ ಅಂತ ಹೇಳ್ಕೊಂಡು, ಇಲ್ಲಿ ಯಾಕಂತ ಹೇಳಿದ್ರೆ ವಿಜಯನಗರ ಅಂತ ಹೇಳಿದ್ರೆ ವಿಜಯ ವಿಜಯ ಸಾಧಿ ವಿಜಯೋತ್ಸವ ಆಚರಿಸುವ ಒಂದು ಜಿಲ್ಲೆ. ಅದರಲ್ಲಿ ಈ ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿ ತಾಲೂಕಿನಲ್ಲಿ ಈ ನಮ್ಮ ಕೂಡ್ಕೊಂಡು ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯದವರು ಕೂಡ್ಕೊಂಡು ಇದೊಂದು ಇಂಥ ಒಳ್ಳೆ ಚಂದವಾದ ಅಚ್ಚುಕಟ್ಟಾದ ಒಂದು ಈ ಸಭಾ ಕಾರ್ಯಕ್ರಮವನ್ನು ಮಾಡಿದಂತ ನಮ್ಮ ಜಿಲ್ಲಾಧ್ಯಕ್ಷರ.